ಅರೋಲಿ ಅವರು ಸೇರಿದಂತೆ ಏನೋ ಗೊತ್ತಿಲ್ಲ, ಇಪ್ಪತ್ನಾಲ್ಕು ವರ್ಷಗಳಾಯ್ತು ಸರ್ ಆ ಅದರಲ್ಲಿ ಇದ್ದು ಅವ್ರು ಭಾಗಿಯಾಗಿ. ಸೊ ಎಷ್ಟಕ್ಕೆ ಆಮೇಲೆ ಅವರು ಸರ್ಕಾರಿ ವಕೀಲರು ಕೂಡ ಇದ್ದಾರೆ. ಅವ್ರು ಏನ್ ಹೇಳ್ತಾರೆ ನಮ್ಮ ಬಗ್ಗೆ, ಅವ್ರು ಏನೆಲ್ಲ ವಾದ ವಿವಾದಗಳು ಹಾ
ನಾಗರಿಕ ವೇದಿಕೆ ಇದೆಯಲ್ಲ, ಅವ್ರ ಸ್ಟ್ಯಾಂಡ್ ಏನಿದೆ ಈಗ? ಯಾಕಂದ್ರೆ ಈಗ ಭಾಳ ಆರು ಜನ ಇದ್ದಾರೆ.
ಸರ್, ಅವ್ರ ಸ್ಟ್ಯಾಂಡ್ ಏನಾಗಿದೆ ಸರ್, ಗುರುವಾರ ಸಿ ಎಂ ಅವ್ರ ಮೀಟ್ ಆಗಿ ಇದ್ರ ಬಗ್ಗೆ ಕುಲಂಕುಷವಾಗಿ ಮಾತಾಡಬೇಕಾಗಿದೆ. ನೀವು ವರ್ಷ ಕಳೆದ್ರು ಕೂಡ. ಮತ್ತೆ ಆಮೇಲೆ ಇವರು ಸುಂದರಿ ಕುತ್ತೂರು, ವನಜಾಕ್ಷಿ ವನಜಾಕ್ಷಿ ಬಾಳೆಹೊಳೆ, ಕೆ ವಸಂತ್ ಹಾಗೂ ಟಿ ಎನ್ ಉಷಾ ಸೇರಿದಂತೆ ಸರ್ ಒಟ್ಟು ಆರು ಜನರು ಮುಖ್ಯವಾಹಿನಿಗೆ ಬರ್ತಾರೆ. ಬರುವಾಗ ನಮಗೆ ಸಹಕಾರ ಕೊಟ್ಟಿದೆ ಸರ್ ಇವರು ಪುನರ್ವಸತಿ ನಕ್ಸಲ್ ಪುನರ್ವಸತಿ ಸಮಿತಿ ಮತ್ತು ಶಾಂತಿಗಾಗಿ ನಾಗರಿಕ ವೇದಿಕೆ ನೇತೃತ್ವದಲ್ಲಿ ಅವರು ಸನ್ಮಾನ್ಯ ಮುಖ್ಯಮಂತ್ರಿಗಳವರು ಇದರಲ್ಲಿ ಅವರು ಸರೆಂಡರ್ ಆಗ್ತಾರೆ ಸರ್. ಬಂದಾಗ ಸರೆಂಡರ್ ಆದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ ಸರ್, ಒಂದು ವರ್ಷದೊಳಗೆ ನಾವು ಅವ್ರನ್ನ ಮುಖ್ಯವಾಹಿನಿಗೆ ತಂದು ಆಮೇಲೆ ಅವರ ಒಂದು ನಿಜ ಜೀವನದಲ್ಲಿ ಒಂದು ಭಾಗಿಯಾಗಲಿಕ್ಕೆ ಒಂದು ಅನುವು ಮಾಡಿಕೊಡ್ತೀವಿ ಅಂತೇಳಿ. ಆಮೇಲೆ ಕೆಲವೊಂದು ಬೇಡಿಕೆಗಳು ಕೂಡ ಕೊಟ್ಟಿರ್ತಾರೆ. ಈಗ ನಮ್ಮ ಅಜ್ಜಿ ಏನ್ ಹೇಳ್ತಾರೆ ಸರ್, ಮೊನ್ನೆ ಅವರು ಇಷ್ಟಾರ್ಥ ದೇವತೆ ದೇವಸ್ಥಾನಕ್ಕೆ ಹೋಗಿ ಒಂದು ಬೇಡಿಕೆಯನ್ನು ಇಟ್ಕೊಂಡು ಬರ್ತಾರೆ, ನಮ್ಗೆ ಯಾವುದೂ ಬೇಡ, ಸರ್ಕಾರ ಏನು ಕೊಡುತ್ತೆ ಅದು ಯಾವುದು ಬೇಡ, ಈಗ ಸದ್ಯ ನಮ್ಮ ಮಗ ನಮ್ಮ ಮನೆಗೆ ಬಂದರೆ ಸಾಕು, ನಮ್ಮ ಮಗನಲ್ದೇ ಅವರ ಜೊತೆಗೆ ಯಾರೆಲ್ಲ ಇದ್ರು ಅವರೆಲ್ಲರೂ ಮತ್ತೆ ಮನೆಗೆ ಸೇರಲಿ ಅನ್ನೋ ಒಂದು ಬೇಡಿಕೆ ಅವ್ರದ್ದಾಗಿತ್ತು ಸರ್. ಹಂಗಾಗಿ ನಮ್ಮ ಚಿಕ್ಕಪ್ಪ ಅವರು ಇಷ್ಟು ದಿನ ಪರಪ್ಪನಹರ ಅಗ್ರಹಾರ ಜೈಲಲ್ಲಿ ಇದ್ರು ಸರ್. ಆಮೇಲೆ ಕಳೆದ ಮೂರು ತಿಂಗಳ ಹಿಂದೆಯಿಂದ ಕೇರಳ ಒಯ್ಯೂರು ಅಂತ ಜೈಲ್ಗೆ ಶಿಫ್ಟ್ ಆಗಿದ್ದಾರೆ ಸರ್. ಅವ್ರು ನಮಗೆ ಒಂದು ದಿನದಿಂದ ಒಂದಿನ ಬಿಟ್ಟು ಒಂದಿನ ಕಾಲ್ ಮಾಡ್ತಾರೆ. ಕಾಲ್ ಮಾಡುವಾಗ ಹೇಳ್ತಾರೆ, ನಾವು ಅವರ ಬಗ್ಗೆ ಆರೋಗ್ಯದ ಬಗ್ಗೆ ಆಗಲಿ ಮತ್ತು ಆಮೇಲೆ ಕೇಸ್ಗಳು ಯಾವ ರೀತಿ ನಡೀತಾ ಇದೆ ಅಂತೆಲ್ಲ ಕೇಳಬೇಕಾದ್ರೆ ಕೇಸ್ಗಳ ಬಗ್ಗೆ ಹೇಳಿದ್ರೆ ಸರ್, ಈಗ ನಾವು ಬೆಳ್ತಂಗಡಿ ಒಂದೆರಡು ಮೂರು ವಾರ ಹೋಗಿದ್ರು ಸರ್. ಆಮೇಲೆ ಕೇರಳದಲ್ಲಿ ಈಗ ಮೂರು ತಿಂಗಳು ಇದ್ದಾರೆ ಸರ್. ಕೇಳಿದ್ರೆ ಇನ್ನೊಂದು ಎರಡು ವರ್ಷ ಆಗ್ಬೋದು, ಹೇಳೋಕ್ಕಾಗಲ್ಲ ಅಂತ ಹೇಳ್ತಾರೆ ಸರ್. ಆ ಇದರಿಂದ ಭಯಭೀತರಾಗ್ತಾ ಇದ್ದಾರೆ ಸರ್. ಇವ್ರ ಜೊತೆನೂ ಮಾತಾಡಿದ್ದಾರೆ ಸರ್. ಯಾಕಂದ್ರೆ ಸರ್ ವರ್ಷ ಕಳೆದ್ರು ಕೂಡ ಇನ್ನೂ ಇದು ನಡೀತಾ ಇದೆ ಅಂತಂದ್ರೆ ಇನ್ನೂ ಎಷ್ಟು ಮಟ್ಟಿಗೆ ಆಗ್ಬೋದು ಗೊತ್ತಾಗಲ್ಲ. ಸುಮಾರು ಕೇಸ್ಗಳಿದೆ, ಈ ಟ್ರಯಲ್ ನಡೀತಾನೆ ಇದೆ ಕೇಸ್ಗಳಲ್ಲಿ. ಸೊ ಇನ್ನು ಕಳೆದ ಇದೇ ಆದ್ರೆ ಆಮೇಲೆ ನಮ್ಮ ಕುಟುಂಬಸ್ಥರು ಕೂಡ ಅವರ ಆಕ್ರಂದನ ಕೇಳ್ತಾ ಇಲ್ಲ ಸರ್.
ಅಲ್ಲ, ಲೀಗಲ್ ಪ್ರೊಸೆಸ್ ಇರ್ತೈತಲ್ಲ ಕೋರ್ಟಿನಾಗ.
ಸರ್ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ ಸರ್. ಯಾಕಂದ್ರೆ ಸರ್ ಅವ್ರು ಏನು ಹಾಂ ಸರ್,
ಅಲ್ಲಲ್ಲ, ಒಪ್ಕೊಂಡೆ. ಬಟ್ ಕೋರ್ಟಿನ ಕೇಸ್ ಇದ್ದಾಗ ಲೀಗಲ್ ಪ್ರೊಸೆಸ್.
ನಮ್ಗೇನಾಗಿ ಸರ್, ಈಗ ನಾವು ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಸರ್ ಅದನ್ನು ನಾವು ಕೇಳ್ತಾ ಇದೀವಿ ಸರ್. ವರ್ಷದೊಳಗಾಗಿ ನಾವು ಅವ್ರನ್ನ ಮುಖ್ಯವಾಗಿ ತರ್ತೀವಿ, ಆಮೇಲೆ ಜವಾಬ್ದಾರಿಯಿಂದ ಅವ್ರು ಹೇಳಿದ್ರು ಸರ್.
ಹ್ಮ್ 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 ವರ್ಷದೊಳಗಡೆ ಕೇಸೆಲ್ಲ ಇದ್ದವ್ರನ್ನ ಮುಗಿಸಿ ಕಳಿಸ್ತೀವಿ ಅಂತ ಹೇಳಿದ್ರು.
Yes sir.
ಕೇಸ್ಗಳನ್ನ ಮುಗಿಸ್ದೇನೆ ಕಳಿಸ್ತೀವಿ ಅಂತ ಹೇಳಿರ್ಲಿಲ್ಲ.
ಇಲ್ಲ ಇಲ್ಲ ಅಲ್ಲ, ಹೌದು ಹೌದು ಹೌದು.
ಹ್ಮ್, ಹೌದಲ್ಲ?
ಈಗ ಹಂಗಾಗಿ ಸರ್ ಏನಾಗಿದೆ, ಅದರಲ್ಲಿ ಕೂಡ ಕೆಲವೊಂದು ಕ್ಯಾಟಗಿರಿ ವೈಸು ಇವ್ರು ಇದನ್ನು ಮಾಡಿದ್ರು ಸರ್. ಏನು ಅವ್ರಿಗೆ ಒಂದು ಹಣದ ಒಂದು ಸಹಾಯ ಆಗಲಿ, ಆಮೇಲೆ ಒಂದು ಜಾಮೀನು ಇದೇನು ಜಮೀನು ಕೊಡೋದಾಗ್ಲಿ ಅದೆಲ್ಲ ಹೇಳಿದ್ರು ಸರ್. ಸೊ ಇಲ್ಲಿ ನಮ್ಮ ಅಜ್ಜಿಗೆ ವಯಸ್ಸಾಗಿದೆ ಸರ್. ಆಮೇಲೆ ನಮ್ಮ ಅಜ್ಜಿ ಹಂಗೇನೆ ಬೇರೆ ಕುಟುಂಬದಲ್ಲವರು ಕೂಡ ಅವರು ನಾವು ಅವ್ರನ್ನ ಮೀಟ್ ಮಾಡಿದೀವಿ ಸರ್. ಅವ್ರಿಗೂ ವಯಸ್ಸಾಗಿದೆ ಸರ್, ತಂದೆ ತಾಯಂದ್ರಿಗೆ. ಈಗ ಏನಾಗುತ್ತೆ, ನಮ್ಮ ಮಗ ಬಂದಿದ್ದಾನೆ, ಕೈಗೆ ಬಂದಿತ್ತು ಬಾಯಿಗೆ ಬಂದಿಲ್ಲ ಅನ್ನೋ ಪರಿಸ್ಥಿತಿ ಎದುರಾಗಿದೆ ಸರ್. ಈಗ ಏನಾಗಿದೆ ಅಂದ್ರೆ ಸರ್, ಇನ್ನೂ ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು. ಈಗ ಇವ್ರಿಗೆ ತಾಯಿಗೆ ಸರ್ ವಯಸ್ಸಾಗಿದೆ. ಅಟ್ಲೀಸ್ಟ್ ನಮ್ಮ ಮಗನ ಹತ್ರದಲ್ಲಿ ಇಟ್ಕೊಂಡು ಕೂಡ ನಾವು ನೋಡೋ ಪರಿಸ್ಥಿತಿ ನಾವಿಲ್ಲ. ಸೊ ಹಂಗಾಗಿ ಇದನ್ನ ಮುಖ್ಯಮಂತ್ರಿಗಳೇ ಇವ್ರ ಮುಖಾಂತರ, ಆಮೇಲೆ ನಮ್ಮ ಕುಟುಂಬದ ಮುಖಾಂತರ ಸರ್, ಆದಷ್ಟು ಬೇಗನೆ ಕೇಸುಗಳನ್ನ ಖುಲಾಸೆ ಮಾಡಿ ಅವ್ರನ್ನ ನಮ್ಮ ಒಂದು ಗ್ರಾಮಗಳಿಗೆ ನಮ್ಮ ಮುಖ್ಯವಾಹಿನಿಗೆ ತರಲಿ ಅನ್ನೋ ಒಂದು ಬೇಡಿಕೆ ನಮ್ಮದಾಗಿದೆ sir.
ಏನು ಮಾನವೀಯತೆ ದೃಷ್ಟಿಯಿಂದ ಸರ್ಕಾರ ಬಿಡುಗಡೆ ಮಾಡ್ಕೊಂಡು.
Yes sir, yes sir, yes sir, ಹೌದು ಸರ್. ಅವರು ಅವ್ರು ಏನು ಹೇಳಿದ್ರು ಸರ್ ಮುಖ್ಯಮಂತ್ರಿಗಳು, ಅದೇ ಒಂದು ಹಿತದೃಷ್ಟಿಯಿಂದ ನಾವು ಅದನ್ನ ಕೇಳಿದೆ ಸರ್. ಯಾಕಂದ್ರೆ ಇದನ್ನ ಅವ್ರು ಹೇಳಿದ್ರು ಸರ್. ಈಗ ಜಾಸ್ತಿ ಹೋಗಿದೆ ಸರ್.
ಸರ್ಕಾರದಿಂದ ಇದುವರೆಗೆ ಯಾವ ಸವಲತ್ತು?
ನಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ನೂರು ಹೇಳಿದ್ರು ಸರ್, ಈಗ ನೂರ ಅರವತ್ತಾಗಿದೆ. ಈಗ ಅಲ್ಲಿ ಕೇರಳದಲ್ಲಿ ಸುಮಾರು ಇದೆ ಸರ್. ಈಗ ಡೈಲಿ ಟ್ರೈಲಲ್ಲಿ ಇದೆ ಸರ್. ಅವರು ಆನ್ಲೈನ್ ಕೋರ್ಟ್ ಅಟೆಂಡ್ ಆಗ್ತಿದ್ದಾರೆ, ಫಿಸಿಕಲ್ ಆಗಿ ಅಟೆಂಡ್ ಆಗ್ತಿದ್ದಾರೆ. ಎಷ್ಟಂತ ನಮ್ಗೆ ಹೇಳ್ತಾ ಇಲ್ಲ ಸರ್. ಸ್ಟಾರ್ಟಿಂಗ್ ಅಲ್ಲೆಲ್ಲ ಪತ್ರಿಕೆ ಮತ್ತೆ ಮಾಧ್ಯಮಗಳಲ್ಲಿ ಬಂದಾಗ, ಹಾ ಸರ್, ಸ್ಟಾರ್ಟಿಂಗ್ ಅಲ್ಲಲ್ಲಿ ಅರವತ್ತಿದೆ ಸರ್, ಆಮೇಲೆ ನೂರಾಗೈತೆ ಸರ್.
ನೂರು ನೂರ ಅರವತ್ತು ಕೇಸ್ ಇದಾವ.
ಚನ್ನಬಸವ, ಈಗ ಅವ್ರು ನಿಮ್ಮ ಜೊತೆಗೆ ಮಾತಾಡಿದ್ರಲ್ಲ ಸರ್ಕಾರ,
ಸರ್ ಸರ್ ಯಾವ್ಯಾವ ಪಿಟ್ಟಿ ಕೇಸ್ಗಳಿದೆ ಅದೆಲ್ಲ ಹೋಗಿದೆ. ಈಗ ಮೇನ್ ಮೇನ್ ಕೇಸ್ಗಳಿಗೆ ಮಾತ್ರ ಆ, ರಾಜ್ಯ ಹೊರ ರಾಜ್ಯಗಳಿಗೆ ಕೂಡ ಹೋಗ್ತಾ ಇದಾರೆ ಸರ್. ಅವರು ಮೇನ್ ಮೇನ್ ಕೇಸ್ಗಳು ಈಗ ಕೇರಳದಲ್ಲಿ ಇದಾರೆ ಸರ್. ಈಗ ಕರ್ನಾಟಕದಲ್ಲಿ ಬೆಳ್ತಂಗಡಿಗೆ ಮೊನ್ನೆ ಹೋಗಿದ್ರು ಸರ್. ಅದು ಮುಗಿಸ್ಕೊಂಡು ನಾವು ಫಸ್ಟ್ ಡೇ ಹೋಗಿದ್ದೀವಿ ಸರ್.
ಅವ್ರು ಬಿಡುಗಡೆ ಆದ್ಮೇಲೆ ನಿಮ್ಮ ಫ್ಯಾಮಿಲಿಯವರು ಭೇಟಿಯಾಗಿದ್ರಲ್ಲ,
ನಾವು ಆ, ಹೋದಾಗ ಅದನ್ನೇ ಸರ್ ಅವ್ರು ಆಶ್ವಾಸನೆ ಕೊಟ್ಟಿದ್ರು.
ಏನಂದ್ರು ಅವರು?
ಆಮೇಲೆ ಶಾ
ಅವರಲ್ಲ, ಸರ್ಕಾರ ಅಲ್ಲ, ಇವರು ಮಾರ್ಯಾಪುರ ಇರೋದು.
ಅವ್ರು ಹೇಳಿದ್ರು ಸರ್, ಆದಷ್ಟು ಬೇಗನೆ ನಮ್ಮ ಒಂದು ಏನಿದೆ ಸರ್ ಶಾಂತಿಗಾಗಿ ನಾಗರಿಕ ವೇದಿಕೆಯವರು ಅವರು ಡೈರೆಕ್ಷನ್ ಮುಖಾಂತರ ನಾವು ಬೇಗನೆ ಬರ್ತೀವಿ.